Hi hello friends, welcome back to my channel Aruna HL ಕ್ರಿಯೇಷನ್ಸ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಇವತ್ತೇನಪ್ಪ ಅಂತಂದರೆ ಕೋಳಿ ಸಾಕಣೆ ಮಾಡೋದು ಹೆಂಗೆ ಅಂತಂದು, ಮತ್ತು ನಮ್ಮ ತಂಗಿ ಮನೆಯಲ್ಲಿ ಫಂಕ್ಷನ್ ಇತ್ತು, ಮತ್ತು ಇವತ್ತೊಂದು ಸ್ನ್ಯಾಕ್ಸ್ ಏನೇನು ಮಾಡಿದ್ದೀನಿ ಅಂತಂದು ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ.
ಕರ್ಪೂರ ಹಚ್ಚಿ ಬೆಳಗಿದ್ಮೇಲೆ
ನಿನ್ನ
ಜಲ್ದಿ ಹೇಳದ್ ಕರ್ಪೂರ.
ದುರ್ಗವ್ವ ನಿನ್ನ
ನಗ್ಲಿಕ್ಕ.
ದುರ್ಗವ್ವ ನಿನ್ನ
ಫ್ರೆಂಡ್ಸ್, ನಿನ್ನೆ ನಮ್ಮ ತಂಗಿ ಮನೆಯಲ್ಲಿ ಜವಳ ಇತ್ತು ಮಗಳದು, ಹಂಗಾಗಿ ಅವರು ಮಟನ್ ಮಾಡಿದರು. ಹಂಗಾಗಿ ಜೋಗಮ್ಮರನ್ನ ಕರೆ ಕಳಿಸಿ ಮತ್ತು 5 ದೇವರಿಗೆ ಎಡೆ ಹಿಡಿದ್ರು. ಅದು ಎಡೆ ಹಿಡಿಯೋಕ್ಕಾದ್ರೂ ಏನೇನು ಅಂತಾರಪ್ಪ ಅಂತಂದರೆ, ನೀನು ಹಾಲ್ಕುದು ಅಂತಂದು ಜೋಗಮ್ಮರು ಎಲ್ಲ ಹಾಡು ಹೇಳ್ತಾರೆ. ಅವು ಅದೇ ಈ ಥರ ಎಲ್ಲ ಮಾಡಿದರು. ನಾನು ಹೋಗಿದ್ದೆ, ನಾನು ಚೆಂದ ರೆಡಿ ಆಗಿದ್ದೆ ಮತ್ತು ನಾನು ಎಲ್ಲ ಆರತಿ ಮಾಡಿ ಎಲ್ಲ ಇದು ಆರತಿ ಮಾಡಿ ಬಂದೆ. ನೋಡಿ, ಇವಾಗ ಆರತಿನ ಮಾಡ್ತಾಯಿದ್ದೀನಿ. ಆರತಿ ಮಾಡಿ ಮಟನ್ ಊಟ ಮಾಡಿ ಮತ್ತು ಒಂದು 2 ಬ್ಯಾಟಿ ಮಾಡಿದರು. ಎಲ್ಲರೂ ಭಾಳ ಜನ ಬಂದಿದ್ದರು, ನಮ್ಮ ಸಂಬಂಧಿಕರು ಎಲ್ಲರೂ ಬಂದಿದ್ದರು. ಹಂಗಾಗಿ ಅವರೆಲ್ಲರೂ ಊಟ ಮಾಡಿಕೊಂಡು ನಮ್ಮ ತಂಗಿ ಫುಲ್ ಖುಷಿ ಆಗ್ಬಿಟ್ಲು. ಮತ್ತು ಅವ್ರಿಗೆಲ್ಲ ಗಿಫ್ಟ್ ಕೊಟ್ಟು ಬಂದ್ವಿ ನಾವು. ಓಕೆ, ಊಟಕ್ಕಂತೂ ಊರು ಜನನೂ ಬಂದಿದ್ದರು, ಎಲ್ಲರೂ ಚೆನ್ನಾಗಿ ರೆಡಿಯಾಗಿದ್ವಿ ಎಲ್ಲರೂ ಸೇರಿಕೊಂಡು. ಓಕೆ, ನೋಡಿ ಇಲ್ಲೆಲ್ಲ ಊಟಕ್ಕೆಲ್ಲ ಅರೇಂಜ್ ಮಾಡಿದ್ವಿ ನಾವು. ಫ್ರೆಂಡ್ಸ್, ಈ ಸಂಬಂಧಿಕರು ಅಂತಂದರೆ ಈ ಥರ ಏನಾದರೂ ಫಂಕ್ಷನ್ ಕಲ್ತೀವಲ್ಲ, ಆವಾಗ ಸಂಬಂಧ ಹೆಚ್ಚಿಗೆ ಆಗುತ್ತಾ ಹೋಗ್ತದೆ. ಹಂಗಾಗಿ ಎಲ್ಲ ಸಂಬಂಧ ಎಲ್ಲ ಏನೇ ಫಂಕ್ಷನ್ ಇರಲಿ ನಾನು ಹೋಗ್ತೀನಿ. ನೋಡಿ ನಾನು ಯಾವ ಥರ ರೆಡಿ ಆಗಿದ್ದೀನಿ ಅಂತಂದು ನಿಮ್ಗೆ ಫುಲ್ ಡೀಪಾಗಿ ತೋರ್ಸೋಕ್ಕಾಗಿಲ್ಲ ನನ್ನ ಕೈಲಿ. ನೆಕ್ಸ್ಟು ನನ್ನ ಮಗಳು ಒಂದು ಹಾಡು ಹೇಳ್ತೀನಿ ಅಂತಂದ್ಲು. ಓಕೆ, ಅವಳು ಯಾವುದೋ ಇಟಾಲಿನ್ ಕಲ್ತೀನಿ ಅಂತಂದು ಏನೇನೋ ಅನ್ನತ್ತಿದ್ಲು. ಓಕೆ ಓಕೆ ನೋಡಮ್ಮ ಅಂತಂದು ಹಾಡು ಹೇಳ್ಸಿದೆ. ನೆಕ್ಸ್ಟು ನಿಮಗೆ ಕೋಳಿನ ಯಾವ ಥರ ಸಾಕೋದಂತ ಹೇಳ್ಕೊಡ್ತೀನಿ. ಕೋಳಿನ ಮನೆಯಲ್ಲೇ ಸಾಕ್ಬೋದು, ಗೃಹಿಣಿಯರು ಆರಾಮ್ಸೆ ಕೆಲಸ ಮಾಡ್ಕೊತಾನೆ ಕಾಂಪೌಂಡಲ್ಲಿ ಈ ಥರ ಒಂದು ಪಾಟ್ ಪಾಟ್ ಮತ್ತು ಜಾಲರಿ ಟೈಪ್ ಇಟ್ಟು ನಮಗೆ ಎಷ್ಟಾಗುತ್ತೋ ಅಷ್ಟು ಒಂದು 3000 4000 ಕುರಿ ಕೋಳಿ ತೊಗೊಂಡು ಬಂದು, ಇವಾಗೆಲ್ಲ ನಾನ್ ವೆಜ್ ಊಟ ಮಾಡೋರು ಹೈಬ್ರಿಡ್ ಕೋಳಿ ತಿನ್ನೋದೇ ಇಲ್ಲ, ಜವಾರಿ ಕೋಳಿ ತಿಂತಾರೆ. ಹಾಗಾಗಿ ಜವಾರಿ ಕೋಳಿನ ನಾವೇ ಮನೆಯಲ್ಲಿ ಈ ಥರ ಕಾಂಪೌಂಡ್ನಲ್ಲಿ ಸಾಕ್ಕೊಂಡು ನಮ್ಗೆ ಯಾವಾಗ ಬೇಕಾಗುತ್ತೆ ಆವಾಗ ಹೋಗಿ ಕೊಯ್ಸ್ಕೊಂಡು ಬಂದು ಚಿಕನ್ ಮಾಡ್ಕೊಂಡು ತಿನ್ಬೋದು. ಇವಾಗೆಲ್ಲ ಕೋಳಿಗೆ ಇಂಜೆಕ್ಷನ್ ಮಾಡೋದ್ರಿಂದ ಹೆಲ್ತಿಗೆ ತುಂಬ ಎಫೆಕ್ಟ್ ಆಗುತ್ತೆ ನಾನ್ ವೆಜ್ ತಿನ್ನೋರಿಗೆಲ್ಲ. ಹಾಗಾಗಿ ಮನೆಯಲ್ಲೇ ಈ ಥರ ಸಾಕ್ಕೊಂಡ್ವಿಯಪ್ಪ ಅಂತಂದರೆ ಕೋಳಿನ ಬಿಸ್ನೆಸ್ಸಿಗೆ business ಆಗುತ್ತೆ ನಮ್ಗೆ, ಮತ್ತು ಊಟ ಮಾಡೋದಕ್ಕೂ ಆಗುತ್ತೆ. ನೋಡಿ, ಸಣ್ಣ ಕಾಂಪೌಂಡಲ್ಲೇ ಇಷ್ಟೆಲ್ಲ ರೆಡಿಯಾಗಿದೆ. ನಮ್ಮ ತಂಗಿಯವರೇ ಸಾಕ್ಕೊಂಡಿದ್ರು, ಹಂಗಾಗಿ ನನಗೂ ತುಂಬ ಖುಷಿ ಆಯಿತು. ಈ ಥರನೂ business ಮಾಡ್ಬೋದಲ್ಲ ಮನೆಯಲ್ಲೇ ಅಂತಂದು ನಿಮ್ಗೆ ಸಣ್ಣ ಕಾಂಪೌಂಡಲ್ಲೇ ತೋರಿಸ್ಕೊಟ್ಟೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ನೆಕ್ಸ್ಟು ನಮ್ಮಮ್ಮಗೆ ಬಾಡಿ ಸ್ಕ್ಯಾನಿಂಗ್ ಮಾಡ್ಸೋಕೆ ಹೋಗಿದ್ದೆ. ಇದು ಮಿಷನ್ ಸ್ಕ್ಯಾನ್ ಸೆಂಟರ್ ಅಂತಂದು ಹೊಸಪೇಟೆಯಲ್ಲೇ ಇದೆ. ಫುಲ್ಲು ಬಾಡಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಡೆ. ಯಾಕಂತಂದರೆ ಅವ್ರದ್ದು ಕೈ ನೋವಿತ್ತು, ಹಂಗಾಗಿ ಆಸ್ಪತ್ರೆಗೆ ಕರ್ಕೊಂಡೋಗಿದ್ದೆ. ಓಕೆ, ಈ ಥರ ಸ್ಕ್ಯಾನಿಂಗ್ ಫುಲ್ ಬಾಡಿ ಸ್ಕ್ಯಾನಿಂಗ್ ಈ ಥರ ಇರುತ್ತೆ. ನೆಕ್ಸ್ಟ್ ಏನು ಮಾಡ್ತೀನಪ್ಪ ಅಂತಂದರೆ ಸಂಜೆ ಸಾಯಂಕಾಲ ಸ್ನ್ಯಾಕ್ಸಿಗೆ ನಾನು ಎಣ್ಣೆ ಇಟ್ಟು ಸಾಸಿವೆ ಇಟ್ಟು, ಓಕೆ, ಇವಾಗ ಶೇಂಗಾ ಹಾಕ್ತಾಯಿದ್ದೀನಿ. ಈ ಸ್ನ್ಯಾಕ್ಸ್ ಅಂತಂದರೆ ಇವಾಗ ಚಳಿಗಾಲದಾಗ ಅಂತಾರೆ ಬೇಕೇ ಬೇಕಾಗುತ್ತೆ ಸ್ನ್ಯಾಕ್ಸು, ಎಲ್ಲರೂ ಇಷ್ಟಪಡ್ತಾರೆ. ಖಾಲಿ ಇರ್ತೀವಲ್ವ, ತಿನ್ನೋದಕ್ಕೆಲ್ಲ ಸ್ಕೂಲಿಂದ ಮಕ್ಕಳೆಲ್ಲ ಬಂದಿರ್ತಾರೆ, ಹಂಗಾಗಿ ಏನಾದರೂ ಮಾಡಿಕೊಡು ಮಮ್ಮಿ ಅಂತಿರ್ತಾರೆ. ಓಕೆ, ಇವಾಗ ನೆಕ್ಸ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ನಮ್ಮ ತಂಗಿಯವರು ಬಂದಿದ್ದರು, ಅವರು ತಿಂತಾರ ಅಂತಂದು ಮಾಡಿದೆ ನಾನು. ಇವಾಗ ಬೆಳ್ಳುಳ್ಳಿ ಹಾಕಿದೆ. ಓಕೆ, ಇದಕ್ಕೆ ಒಂದು ವೆರೈಟಿ ಆದ ನೀವು ಬೇರೆ ಸೇರಿಸ್ತಾ ಇದ್ದೀನಿ, ಹಂಗೆ ಭಾಳ ಟೇಸ್ಟ್ ಆಗುತ್ತೆ. ಚುಮ್ಮರಿ ಮತ್ತು ನಮ್ಮ ಕಡೆ ಎಲ್ಲ ಮಂಡಕ್ಕಿ ಅಂತೀವಿ. ನೆಕ್ಸ್ಟು ಪುಟಾಣಿನೂ ಸೇರಿಸಿದೆ. ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ನಿಧಾನ ಉರಿಯಲ್ಲಿ. ಬೆಳ್ಳುಳ್ಳಿ, ಪುಟಾಣಿ, ಶೇಂಗಾ ಮತ್ತು ಕರಿಬೇವು, ಸಾಸಿವೆ, ಜೀರಿಗೆ ಇವನ್ನೆಲ್ಲನೂ ಫ್ರೈ ಮಾಡ್ಕೋಬೇಕು ನಿಧಾನ ಉರಿಯಲ್ಲಿ. ಸ್ನ್ಯಾಕ್ಸ್ ಅಂತಂದರೆ ನಮ್ಮ ಮನೆಗೆ ಎಲ್ಲರೂ ಇಷ್ಟಪಡ್ತಾರೆ. ನೆಕ್ಸ್ಟು ಖಾರದ ಪುಡಿ ಹಾಕ್ಕೊಂಡೆ ನಾನು. ಮತ್ತು ಇದ್ರ ಜೋಡಿ ಮಿರ್ಚಿನೂ ಮಾಡಿದೆ ನಾನು. ಮಿರ್ಚಿನೂ ತುಂಬ ಇಷ್ಟ ಆಯಿತು, ಎಲ್ಲರೂ ಭಾಳ ಖುಷಿಯಿಂದ ತಿಂದರು. ಓಕೆ, ನೋಡಿ ಸ್ವಲ್ಪ ಖಾರದ ಪುಡಿ ಹಾಕಿದೆ. ನೆಕ್ಸ್ಟು ಅರ್ಶಿನ ಪುಡಿ ಹಾಕಿದೆ. ಹುಡುಗರಿಗೆಲ್ಲ ಖುಷಿ ಆಗುತ್ತೆ ಸಾಯಂಕಾಲ ಏನಾದ್ರು ಸ್ನ್ಯಾಕ್ಸ್ ಮಾಡಿಕೊಟ್ರೆ. ಹಂಗಾಗಿ ನನಗೇನಾದರೂ ಪ್ರತಿಯೊಂದು ಮಾಡ್ತಾನೆ ಇರ್ತೀನಿ. ಇವಾಗ ಸ್ವಲ್ಪ ಸಾಲ್ಟ್ ಹಾಕಿ ಎಲ್ಲ ಕೈ ಆಡಿಸಿ ಇವಾಗ ನಾವು ಮಂಡಕ್ಕಿನ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಈ ಥರ ಚುಮ್ಮರಿನ ಬೇರೆ ಬೇರೆ ಕಡೆ ಎಲ್ಲ ಬೇರೆ ಬೇರೆ ಥರ ಮಾಡ್ತಾರೆ. ಕೋಲಾರ ಕಡೆ ಒಂಥರ ಮಾಡ್ತಾರೆ, ಹೊಸಪೇಟೆ ಕಡೆ ಒಂಥರ ಮಾಡ್ತಾರೆ, ಬಳ್ಳಾರಿ ಕಡೆ ಒಂಥರ ಮಾಡ್ತಾರೆ. ನಮ್ಮ ಕಡೆ ಹೊಸಪೇಟೆ ಕಡೆ ಯಾವ ಥರ ಸ್ಟೈಲ್ ಮಾಡ್ತಾರೆ ಅಂತ ತೋರಿಸಿದೆ. ಮತ್ತು ಇದಕ್ಕೆ ಒಂದು ಇಂಗ್ರೀಡಿಯೆಂಟ್ಸ್ನು ಹಾಕಿದೆ ನಾನು. ವೆರೈಟಿ ಇತ್ತು, ಇವಾಗ ಹಾಕ್ತೀನಿ ನೋಡಿ. ಇದನ್ನೆಲ್ಲ ಚೆನ್ನಾಗಿ ಕುರುಮ್ ಕುರುಮ್ ಅನ್ನೋವರೆಗೂ ಒಂದು ಸಿಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡ್ತಾನೇ ಇರಬೇಕು. ಫ್ರೈ ಮಾಡಿದ್ವಿ ತಂಪುಗಾಲದಲ್ಲಿ ಮೆತ್ತಗಾಗಿರ್ತದಲ್ವ. ಇವಾಗ ಈ ಥರ ಬಾಣಲಿಯಲ್ಲಿ ಇಟ್ಟು ನಾವು ಫ್ರೈ ಮಾಡ್ತಾಯಿದ್ರೆ ಅದು ಫುಲ್ಲು ಕರುಮ್ ಕರುಮ್ ಅಂತದ, ಹಂಗಾಗಿ ತುಂಬ ಟೇಸ್ಟ್ ಬರುತ್ತೆ. ಇವಾಗ ಇದಕ್ಕೆ ಈ ಐಟಮ್ಸ್ ಹಾಕಿದರೆ ಚುಮ್ಮರಿ ಅಂತೂ ಭಾಳ ಟೇಸ್ಟ್ ಆಗುತ್ತೆ. ಅದು ಯಾವ ಐಟಮ್ಸಪ್ಪ ಅಂದ್ರೆ ಪುಟಾಣಿ ಹಿಟ್ಟು. ಓಕೆ, ಈ ಥರ ಪುಟಾಣಿ ಹಿಟ್ಟನ್ನು 2 ಚಮಚದಷ್ಟು ನಾವು ಹಾಕಿ ಚುಮ್ಮರಿಯಲ್ಲಿ ತಿಂದರೆ ಭಾಳ ಟೇಸ್ಟ್ ಅನಿಸ್ತದ. ನೋಡಿ, ನೀವು ಒಂದ್ಸರಿ ಟ್ರೈ ಮಾಡ್ತಾಯಿರಿ. ಮತ್ತು ಇದ್ರ ಜೋಡಿನ ನಾನು ಚುಮ್ಮರಿ ಇದು ಮಂಡಕ್ಕಿ ಜೋಡಿ ನೆಕ್ಸ್ಟ್ ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ ಮೆಣ್ಸಿನ್ಕಾಯಿ ಮಾಡಿದೆ, ದಪ್ಪ ಮೆಣ್ಸಿನ್ಕಾಯಿ ಮಾಡಿದೆ. ನನಗಂತೂ ತುಂಬ ಇಷ್ಟ ಮೆಣ್ಸಿನ್ಕಾಯಿ ಅಂತಂದರೆ, ಹಂಗಾಗಿ ಸಂತೆಯಿಂದ ತೊಗೊಂಡು ಬಂದಿದ್ದೆ. ಇವಾಗ ಕಡಲೆ ಹಿಟ್ಟಿಗೆ ಸೋಡಾ ಪುಡಿ ಮತ್ತು ಉಪ್ಪು ಹಾಕಿ ಎರಡನ್ನೂ ಮಿಕ್ಸ್ ಮಾಡಿ ನಂತರ ಇವಾಗ ಸ್ವಲ್ಪ ನೀರು ಹಾಕಿ ನಮ್ಗೆ ಎಷ್ಟು ಹದ ಬೇಕಾಗುತ್ತೋ ಅಷ್ಟು ಕಲಿಸ್ಕೊತೀನಿ. ನಮ್ಗೆ ಇನ್ನೂ ಸ್ವಲ್ಪ ನೀರು ಬೇಕಂದರೆ ಇನ್ನೂ ಸ್ವಲ್ಪ ನೀರು ಕಲಿಸ್ಕೊತಾ ಇರ್ತೀನಿ. ಓಕೆ, ನೋಡಿ ಈ ಥರ ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಅದಕ್ಕೆ ಕಲಿಸ್ಕೋಬೇಕು. ಮೇಲಿಂದ ಒಂದು ಡ್ರಾಪ್ ಬೀಳ್ಬೇಕು ಅಷ್ಟೇ. ಆ ಥರ ಹದದಲ್ಲಿ ನಾನು ಹಿಟ್ಟು ಕಲಿಸ್ಕೊಂಡೆ ಈ ಥರ ಇದರಲ್ಲಿಂದ. ಓಕೆ, ನಮಗೆ ಬೇಕಾದಾಗಲೆಲ್ಲ ನೀರು ಹಾಕ್ಕೊಂಡೆ. ನಂತರ ಏನು ಮಾಡಿದೆಪ್ಪ ಅಂದರೆ ಮೆಣ್ಸಿನ್ಕಾಯಿ ತೊಗೊಂಡು ಅದರಲ್ಲಿ ಉಪ್ಪು ಜೀರಿಗೆನೂ ಒಂದೊಂದು ಸರಿ ತುಂಬ್ತೀನಿ. ಇವತ್ತು ತುಂಬೋಕ್ಕಾಗಲಿಲ್ಲ ನನ್ನ ಕೈಲಿ, ಹಾಗಾಗಿ ಪಿನ್ನದಿಂದ ತೊಗೊಂಡು ಆ ಮೆಣ್ಸಿನ್ಕಾಯಿನ ಓಪನ್ ಮಾಡಿಕೊಂಡು ಬೀಜ ಎಲ್ಲ ತೆಗೆದು ಅದನ್ನು ಹಿಟ್ಟಲ್ಲಿ ಅದ್ದಾಕ್ತೀನಿ. ಫ್ರೆಂಡ್ಸ್, ನಾಳೆ ವಿಡಿಯೋದಲ್ಲಿ ನಾನು ಬ್ಲೌಸ್ ಹೊಲಿಯೋದನ್ನು ನಿಮ್ಗೆ ತೋರಿಸ್ಕೊಡ್ತೀನಿ. ಮತ್ತು ನಾನು ಯಾವ ಫಂಕ್ಷನಿಗೆ ಇನ್ನೊಂದು ಫಂಕ್ಷನಿಗೆ ಹೋಗಿದ್ದೆ, ಯಾವ ಥರ ಫಂಕ್ಷನಿಗೆ ಹೋಗಿದ್ದೆ, ಮತ್ತು ನಾಳೆ ಏನೇನು ಮಾಡ್ತೀನಿ ಅಂತಲೂ ನಾಳೆ ನಾನು ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ. ನಮಗೆ ಈ ವಿಡಿಯೋ ಇಷ್ಟ ಆಯ್ತಪ್ಪ ಅಂದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಂತರ ಇವಾಗ ಇದನ್ನೆಲ್ಲ ಓಪನ್ ಮಾಡಿಕೊಂಡೆ ನಾನು. ಪಿನ್ ಹಾಕಿ ಓಪನ್ ಮಾಡಿದ್ರೆ ಮೆಣ್ಸಿನ್ಕಾಯಿ ಎಣ್ಣೆ ಹೋಗಿ ರುಚಿ ಆಗ್ತದೆ. ಹಂಗಾಗಿ ಪಿನ್ ಹಾಕಿ ಅದಕ್ಕೆ ಮೆಣ್ಸಿನ್ಕಾಯಿಗೆ ಓಪನ್ ಮಾಡಿದೆ. ನಂತರ ನೋಡಿ ಇದೇ ಥರ ಹಿಟ್ಟನ್ನ ಹಾಕಿ ಕರೆದೆ. ಒಂದೇ ಬೆರಳಲ್ಲಿ 3 ಬೆರಳಲ್ಲಿ ಎಷ್ಟಾಗುತ್ತೋ ಅಷ್ಟೇ ಹಿಟ್ಟು ಹಾಕಬೇಕು. ಎಕ್ಸ್ಟ್ರಾ ಹಾಕಿದ್ವಿ ಅಂದ್ರೆ ದಪ್ಪ ಬಂದುಬಿಡ್ತದೆ. ಇವಂತೂ ಮೆಣ್ಸಿನ್ಕಾಯಿ ತುಂಬ ಟೇಸ್ಟ್ ಇದ್ದವು, ಖಾರನೇ ಇರಲಿಲ್ಲ, ಭಾರಿ ಟೇಸ್ಟ್ ಬಂದಿದ್ದು. ಹಾಗಾಗಿ ನಿಮ್ಗೆ ತೋರ್ಸೋಣ ಅಂತ ಸ್ನ್ಯಾಕ್ಸ್ ತೋರಿಸಿದೆ ನಾನು. ಓಕೆ, ಮತ್ತು ಚಿಕ್ಕ ಮೆಣ್ಸಿನ್ಕಾಯಲ್ಲಿ ಮಾಡಿದರೆ ಈ ಥರ ಟೇಸ್ಟ್ ಬರೋಲ್ಲ. ದಪ್ಪ ಮೆಣ್ಸಿನ್ಕಾಯಿನೇ ತೊಗೋಬೇಕು, ವೈಟ್ ಇರ್ತದೆ ಆ ಮೆಣ್ಸಿನ್ಕಾಯಿನೇ ತೊಗೋಬೇಕು. ತೊಗೊಂಡು ಮುಂದಿನ ಸ್ವಲ್ಪ ಮುರಿದು ಹಾಕಿ ಮಾಡಿದ್ವಿ ಅಂದರೆ, ಎಣ್ಣೆಲಿ ಕರೆದ್ವಪ್ಪ ಅಂದರೆ ಸ್ನ್ಯಾಕ್ಸು ತುಂಬ ಚೆನ್ನಾಗಾಗುತ್ತೆ. ಓಕೆ, ಮಂಡಕ್ಕಿ ಜೋಡಿ ಮಿರ್ಚಿ ಇತ್ತಂದರೆ ಅದ್ರ ಗಮ್ಮತ್ತೇ ಬೇರೆ. ನೋಡಿ ಈ ಥರ ಎಲ್ಲ ಮಾಡಿದೆ ನಾನು, ಎಲ್ಲರೂ ಭಾಳ ಇಷ್ಟಪಟ್ಬಿಟ್ರು. ಮಂಡಕ್ಕಿ ಚುಮ್ಮರಿ ಮತ್ತು ತಿಂದು ಇದು ಮೆಣ್ಸಿನ್ಕಾಯಿನೂ ತಿಂದು ತುಂಬ ಖುಷಿ ಆಯಿತು ಸಾಯಂಕಾಲ ಎಲ್ಲರೂ. ನೋಡಿ ಇವಾಗ ಫ್ರೈ ಮಾಡಿ ನಾನು ಹೊರಗಡೆ ತೆಗೆದು ಇಟ್ಟಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಟ್ರಿಪ್ ಹಾಕ್ತಾಯಿದ್ದೀನಿ.
ಭಾಳ ಜನ ಇದ್ವಲ್ಲ, ಹಂಗಾಗಿ ಭಾಳ ಮಾಡ್ಕೊಂಡಿದ್ದೆ ನಾನು. ಹಂಗಾಗಿ ಭಾಳ ಮಾಡಿದ್ದೆ ನಾನು ಮಿರ್ಚಿನ. ಇವಾಗ ಮಿರ್ಚಿ ಜೋಡಿ ಮಂಡಕ್ಕಿನ ತಿನ್ನೋಣ ಬನ್ನಿ ಫ್ರೆಂಡ್ಸ್. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯ್ತಪ್ಪ ಅಂದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟು ನಾಳೆ ವಿಡಿಯೋದಲ್ಲಿ ಈ ಥರ ಬ್ಲೌಸನ್ನ ಯಾವ ಥರ ಹೊಲಿಯೋದು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. Okay friends, thank you so much. ಯಾವಾಗಲೂ ನೋಡ್ತಾ ಇರಿ ನಾನು ವಿಡಿಯೋನ ಮತ್ತು ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಇನ್ನೊಂದ್ ಸ್ವಲ್ಪ ಬಾಳ ಬಂದಿದ್ರೆ ಮಸ್ತ್ ಆಕತ್.
ಯಾವಾಗಲೂ ಈ ಥರ ನೋಡ್ತಾ ಇದ್ದರೆ ನಮಗೂ ಹುಮ್ಮಸ್ ಬರುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋ ಚೆನ್ನಾಗಿ ಮಾಡ್ತೀನಿ. Thank you friends.